ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಮಾನ್ಯ ಕೇಳುಗರೆ, ಇದು 90.8 FM Janadhwani ಸಮುದಾಯ ಬಾನುಲಿ ಕೇಂದ್ರ Saragur. ನಾನು ಎಸ್.ಎನ್. ಮೇಘನರಾವ್, ಭರತನಾಟ್ಯ ಶಿಕ್ಷಕಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. ಇಂದು ನನ್ನೊಂದಿಗಿದ್ದಾರೆ ಶ್ರೀಯುತರಾದ ಜಿ.ಎಸ್. ಗಣೇಶ್ ದೀಕ್ಷಿತ್ ರವರು. ಇವರು ನಿವೃತ್ತ ಭಾರತೀಯ ಜೀವ ವಿಮಾ ನಿಗಮದ ನೌಕರರು, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಿಂತಕರು, ಮೈಸೂರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು. ಹಾಗೆ ತಮಗೂ ಕೂಡ ಸ್ವಾಗತ.
ಈ ಹಿಂದೆ ನಾವು ಹಲವು ವೀರ ಮಾತೆಯರ ಪರಿಚಯವನ್ನ ಮಾಡಿಕೊಂಡಿದ್ವಿ. ಇಂದಿನ ಆ ವಿಶೇಷ ಮಹಿಳೆ ಯಾರು, ಅವಳ ಸಾಧನೆ ಏನು, ಅವಳ ಪರಿಚಯ ನಮ್ಮ ಕೇಳುಗರೊಂದಿಗೆ ಹಂಚ್ಕೊಳ್ತೀರಾ?
ಇಂದು ಪವಿತ್ರತೆಯ ಪ್ರತೀಕ ಸರ್ವಶ್ರೇಷ್ಠ ಮಾತೆಯ ಪರಿಚಯವನ್ನು ಮಾಡಿಕೊಳ್ಳೋಣ.
ಅಂದರೆ ಆಕೆ ವೀರ ವನಿತೆಯ ಬದಲಿಗೆ ಸನಾತನ ಭಾರತದ ಹೆಸರಾಂತ ಮಾತೆ ಎಂದಾಯಿತು. ಹಾಗಾದ್ರೆ ಈ ಮಾತೆ ಕಲಿಯುಗಕ್ಕೆ ಸೇರಿದವಳಲ್ಲ ಎಂದು ಅನಿಸುತ್ತೆ. ಹಾಗಾದರೆ ನಾವು ದ್ವಾಪರ ಯುಗಕ್ಕೋ ತ್ರೇತಾಯುಗಕ್ಕೋ ಹೋಗುತ್ತೇವೆ ಎಂದಾಯ್ತು ಅಲ್ವಾ?
ಖಂಡಿತ. ಇಂದು ತ್ರೇತಾಯುಗದ ಮಹಾನ್ ರಾಜ ದಶರಥನ ಜ್ಯೇಷ್ಠ ಪುತ್ರ ಶ್ರೀರಾಮಚಂದ್ರನ ಪತ್ನಿ ಜಾನಕಿಯ ಅಥವಾ ಸೀತಾದೇವಿಯ ಪರಿಚಯ ಮಾಡಿಕೊಳ್ಳುತ್ತಿದ್ದೇವೆ.
ಸನಾತನ ಭಾರತದ ನಾರೀಮಣಿಯರ ಸಾಲಿನಲ್ಲಿ ಹೊಳೆಯುವ ತಾರೆ ಇವಳು. ಅಂತಹ ಸೀತಾಮಾತೆಯನ್ನು ಪ್ರಾರ್ಥಿಸುವ ಮೂಲಕ ಇಂದಿನ ಸಂದರ್ಶನ ಪ್ರಾರಂಭಿಸೋಣ. ದಾರಿದ್ರ್ಯ ಹರಣ ಸಂವರ್ತ್ರಿ ಭಕ್ತಾನಾಂ ಇಷ್ಟದಾಯಿನೀಂ ವಿದೇಹ ರಾಜತನಯಾಂ ರಾಘವಾನಂದ ಕಾರಿಣೀಂ ಪತಿವ್ರತಾ ದುರೀಣಾಂ ತ್ವಾಂ ನಮಾಮಿ ಜನಕಾತ್ಮಜಾಂ ಅನುಗ್ರಹ ಪರಾಮೃದ್ಧಿಂ ಅನಘಾಂ ಹರಿವಲ್ಲಭಾಂ ಪದ್ಮಾಲಯಾಂ ಪದ್ಮಹಸ್ತಾಂ ವಿಷ್ಣು ವಕ್ಷಸ್ಥಲಾಲಯಾಂ ನಮಾಮಿ ಚಂದ್ರ ನಿಲಯಾಂ ಸೀತಾಂ ಚಂದ್ರ ನಿಬಾನನಾಂ ಚಂದ್ರ ಭಗಿನೀಂ ಸೀತಾಂ ಸರ್ವಾಂಗ ಸುಂದರೀಂ ನಮಾಮಿ ಧರ್ಮ ನಿಲಯಾಂ ಕರುಣಾಂ ವೇದಮಾತರಂ. ಓಂ ಜನಕ ನಂದಿನ್ಯೈ ವಿದ್ಮಹೇ ಭೂಮಿಜಾಯೈ ಧೀಮಹಿ ತನ್ನೋ ಸೀತಾ ಪ್ರಚೋದಯಾತು. ಓಂ ಸಿರಾಸ್ಯಜಾಯೈ ವಿದ್ಮಹೇ ಧರಾಸುತಾಯೈ ಧೀಮಹಿ ತನ್ನೋ ಸೀತಾ ಪ್ರಚೋದಯಾತು. ತನ್ನ ಚಾರಿತ್ರ್ಯದ ಬಲದಿಂದ ಮರ್ಯಾದಾ ಪುರುಷೋತ್ತಮನ ವ್ಯಕ್ತಿತ್ವಕ್ಕೆ ಸರಿಸಾಟಿಯಾಗಿ ಬದುಕು ನಡೆಸಿದ ದಿವ್ಯ ಭವ್ಯ ಚೇತನ ಸೀತೆ. ಸೀತಾಮಾತೆಯನ್ನು ನೆನಪಿಸಿಕೊಂಡರೆ ಮನಸ್ಸು ಪುಲಕಿತವಾಗುತ್ತದೆ. ಯುಗ ಯುಗಗಳು ಬದಲಾದರೂ ಸೀತೆಯನ್ನು ನೆನಪಿಸಿಕೊಳ್ಳದ ದಿನವಿಲ್ಲ. ಅಂತಹ ಮಾದರಿ ಮಾತೃಹೃದಯಿ ಸೀತಾಮಾತೆ.
ಭಾರತದ ಇತಿಹಾಸದಲ್ಲಿ ಎರಡು ಮಹಾಗ್ರಂಥಗಳಾದ ಶ್ರೀ ರಾಮಾಯಣ ಹಾಗೂ ಶ್ರೀ ಮಹಾಭಾರತವನ್ನ ಕೇಳದ ಭಾರತೀಯನಿಲ್ಲ ಅಲ್ವಾ? ಅಂತಹ ಪ್ರಪಂಚದ ಮೇರು ಕೃತಿಗಳಲ್ಲಿ ಎತ್ತರದಲ್ಲಿರುವ ಈ ರಾಮಾಯಣದಲ್ಲಿನ ಶ್ರೀ ರಾಮಚಂದ್ರ ಹಾಗೂ ಸೀತಾಮಾತೆಯ ಬದುಕಿನ ಕುರಿತು ಮಾಹಿತಿ ಹಂಚಿಕೊಳ್ಳೋಣ. ಅಂತೆಯೇ ಅವಳ ಬಾಲ್ಯದಿಂದ ಪ್ರಾರಂಭ ಮಾಡೋಣ ಅಲ್ವಾ?
ಹೌದು. ರಾಮಾಯಣ ಹಾಗೂ ಮಹಾಭಾರತದ ಹೆಸರು ಕೇಳಿದೊಡನೆ ನಮಗೆ ಧನ್ಯತಾಭಾವ ಉಂಟಾಗುತ್ತದೆ. ಸನಾತನ ಸಂಸ್ಕೃತಿಯ ಆರಾಧಕರಿಗೆ ಇದು ದಿವ್ಯ ಭವ್ಯ ಮಹಾನ್ ಗ್ರಂಥ. ಇದೊಂದು ದರ್ಶನವೂ ಕೂಡ, ಇದೊಂದು ಜೀವನ ವಿಧಾನ. ಅಂತಹ ರಾಮಾಯಣದಲ್ಲಿ ಸೀತಾಮಾತೆಯ ಜನನ ಜನಕಪುರದಲ್ಲಿ ಆಯಿತು. ಅವಳ ಜನನ ಸ್ಥಳ ಇಂದಿನ ಬಿಹಾರದ ಸೀತಾಮರ್ಹಿ ಅಥವಾ ಸೀತಾಮಡಿ ಎಂದು. ಇವಳ ತಂದೆ ಜನಕ ಮಹಾರಾಜ, ತಾಯಿ ಸುನಯನ. ಜನಕನು ತನ್ನ ಯಜ್ಞದ ಸಲುವಾಗಿ ಭೂಮಿಯನ್ನು ನೇಗಿಲಿನಲ್ಲಿ ಅಗೆಯುವಾಗ ದೊರಕಿದಳು. ಇವಳನ್ನು ಜನಕ ಮಹಾರಾಜನು ತನ್ನ ಪುತ್ರಿಯಂತೆಯೇ ಸಾಕಿ ಬೆಳೆಸಿದನು.
ಇಂತಹ ಸೀತಾಮಾತೆಯ ವಿವಿಧ ಹೆಸರುಗಳನ್ನ ಪರಿಚಯ ಮಾಡಿಕೊಡ್ತೀರಾ?
ಜನಕ ಮಹಾರಾಜನ ಪುತ್ರಿಯಾದುದರಿಂದ ಇವಳು ಜಾನಕಿ.
ಮಿಥಿಲಿಗೆ ಇವಳು ಸೇರಿದುದರಿಂದ ಮೈಥಿಲಿ, ವಿದೇಹ ಕುಲದಲ್ಲಿ ಜನಿಸಿದವಳಾದುದರಿಂದ ವೈದೇಹಿ. ನೇಗಿಲಿನ ತುದಿಯನ್ನು ಸೀತೆ ಎನ್ನುತ್ತಾರೆ. ಇವಳು ನೇಗಿಲಿನ ತುದಿ ತಗಲಿ ಕಂಡುದರಿಂದ ಸೀತೆ. ಯಜ್ಞಭೂಮಿಯಲ್ಲಿ ಶೋಧನೆಯಲ್ಲಿ ದೊರಕಿದುದರಿಂದ ಭೂಮಿಜೆ. ತುಳಸಿದಾಸರು ಸಿಯಾ ಎಂದು ಕರೆದಿದ್ದಾರೆ. ಸಿಯಾ ಎಂತಲೂ ಭೂಮಿಯ ಮಗಳು ಎಂದು. ಲಕ್ಷ್ಮಿಯನ್ನು ಕೂಡ ಪಾರ್ಥವಿ ಎಂದು ಕರೆಯಲಾಗಿದೆ. ಹಾಗಾಗಿ ಪಾರ್ಥವಿ. ಶ್ರೀರಾಮನಿಗೆ ಪ್ರಿಯಳಾದುದರಿಂದ ರಾಮಪ್ರಿಯ. ಶ್ರೀ ಲಕ್ಷ್ಮೀದೇವಿಯ ಅವತಾರವಾದುದರಿಂದ ಪೂರ್ವಿಜ ಹಾಗೂ ಜನಕನೆಂದಿನಿ. ಪೃಥ್ವಿಸುತ, ಜನಕಜ ಹೀಗೆ ಹಲವು ಹೆಸರುಗಳಿಂದ ಪ್ರಖ್ಯಾತಳಾದವಳು ನಮ್ಮ ಈ ಮಾತೆ.
ಸರ್ವಗುಣ ಸಂಪನ್ನಳು ಮಹಾಮಹಿಮಳಾದ ಸೀತಾಮಾತೆಯ ಗುಣಗಳನ್ನು ವರ್ಣಿಸಬಹುದಾ?
ಸೀತೆಯನ್ನು ಮಹಾಸಾಧ್ವಿ, ಆರ್ಯೆ, ಪತಿಭಕ್ತಿ ಪರಾಯಣೆ, ಧೈರ್ಯ, ಶುದ್ಧ ಸ್ಫಟಿಕ ಬದುಕು, ಭಕ್ತಿ, ಮೌನ, ಸ್ವಾವಲಂಬಿ, ನಿಷ್ಠೆ, ಸಮರ್ಪಣೆ, ತ್ಯಾಗ, ಸಹನಶೀಲತೆ, ತಾಯ್ತನದ ಸಾಕಾರ ರೂಪ, ಕ್ಷಮಾಗುಣವುಳ್ಳವಳು, ತಾಳ್ಮೆಯುಳ್ಳವಳು, ಕೃಪಾಳು ಹೀಗೆ ಹಲವು ಉಪಮೆಗಳಿಂದ ವರ್ಣಿಸಬಹುದು. ಸೀತಾಮಾತೆಯಲ್ಲಿ ಸೌಮ್ಯ ಸ್ವಭಾವ, ಕ್ಷಮಾಗುಣ, ಹೃದಯವಂತಿಕೆ, ಸಹಿಷ್ಣುತೆ, ನಿರ್ಭಯತೆ, ಧರ್ಮನಿಷ್ಠೆ, ನಮ್ರತೆ, ಸ್ವಯಂ ಸಂಯಮ ಮುಂತಾದ ವಿಶಿಷ್ಟ ಗುಣಗಳಿದ್ದವು. ಆದುದರಿಂದ ವಾಲ್ಮೀಕಿಯವರು ಸೀತೆಯನ್ನು ಕುರಿತು ಜನಕಸ್ಯ ಕುಲೀಜಾತ ದೇವ ಮಾಯೇವ ನಿರ್ಮಿತ ಸರ್ವ ಲಕ್ಷಣ ಸಂಪನ್ನ ನಾರೀಣಾಂ ಉತ್ತಮ ವಧುಹು ಎಂದಿದ್ದಾರೆ. ಅಂದರೆ ಜನಕನ ಕುಟುಂಬದಲ್ಲಿ ಜನಿಸಿದ ಇವಳು ಮಾಯಾಶಕ್ತಿಯಿಂದ ನಿರ್ಮಿಸಿದಂತೆ ಸುಂದರಿಯಾಗಿದ್ದಳು, ಸರ್ವ ಲಕ್ಷಣ ಸಂಪನ್ನಳಾಗಿದ್ದಳು ಎಂದು. ಅಂತೆಯೇ ಸೀತಾಮಾತೆಯ ಪಾತಿವ್ರತವನ್ನು ತೋರಿಸಿಕೊಟ್ಟಿದ್ದಾರೆ.
ಸೀತಾಮಾತೆ ಹಾಗೂ ಶ್ರೀರಾಮಚಂದ್ರರ ವಿವಾಹದ ಬಗ್ಗೆ ಎಲ್ಲರಿಗೂ ತಿಳಿದಿದೆ. ಆದರೂ ಕೂಡ ಒಂದೆರಡು ವಾಕ್ಯದಲ್ಲಿ ತಿಳಿಸ್ಕೊಡ್ಬಹುದಾ?
ಶ್ರೀರಾಮಚಂದ್ರ ಹಾಗೂ ಲಕ್ಷ್ಮಣರು ವಿಶ್ವಾಮಿತ್ರರೊಂದಿಗೆ ದುಷ್ಟ ಸಂಹಾರಕ್ಕೆ ಹೋಗಿದ್ದರು. ದುಷ್ಟ ಸಂಹಾರದ ನಂತರ ಮಿಥಿಲೆಯಲ್ಲಿ ಆಯೋಜನೆಗೊಂಡಿದ್ದ ಸೀತಾ ಸ್ವಯಂವರದಲ್ಲಿ ಉಪಸ್ಥಿತರಿದ್ದರು. ಜನಕನ ಆಸ್ಥಾನದಲ್ಲಿಟ್ಟಿದ್ದ ಶಿವಧನುಸ್ಸನ್ನು ಎದೆಯೇರಿಸುವ ಸ್ಪರ್ಧೆ, ಇದರಲ್ಲಿ ವಿಜಯಿಯಾದವರು ಸ್ವಯಂವರಕ್ಕೆ ಆಯ್ಕೆಯಾದಂತೆ. ಅಲ್ಲಿ ಇಟ್ಟಿದ್ದ ಶಿವಧನುಸ್ಸನ್ನು ಎದೆಯೇರಿಸಿ ಮುರಿಯುವ ಪ್ರಯತ್ನವನ್ನು ಹಲವು ಶೂರ ವೀರರು ಪ್ರಯತ್ನಿಸಿ ವಿಫಲರಾದರು. ಆಗ ವಿಶ್ವಾಮಿತ್ರರ ಆದೇಶದಂತೆ ಶ್ರೀರಾಮನು ಶಿವಧನಸ್ಸನ್ನು ಲೀಲಾಜಾಲವಾಗಿ ಎತ್ತಿದನು. ದಾರವನ್ನು ಕಟ್ಟಲು ಪ್ರಯತ್ನಿಸಿರುವಾಗ ದೊಡ್ಡ ಶಬ್ದದೊಂದಿಗೆ ಶಿವಧನಸ್ಸು ಮುರಿಯಿತು. ಸೀತೆ ರಾಮನಿಗೆ ವರಮಾಲೆ ಹಾಕಿದಳು. ಅನಂತರ ಶುಭ ಮುಹೂರ್ತದಲ್ಲಿ ಶ್ರೀರಾಮನೊಂದಿಗೆ ಸೀತೆಯನ್ನು, ಊರ್ಮಿಳೆಯನ್ನು ಲಕ್ಷ್ಮಣನು, ಭರತನೊಂದಿಗೆ ಮಂಡೋದರಿಯು, ಶ್ರುತಕೀರ್ತಿಯನ್ನು ಶತ್ರುಘ್ನನು ವರಿಸಿದರು.
ಇನ್ನು ಶ್ರೀರಾಮ ಪಟ್ಟಾಭಿಷೇಕಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇತ್ತು. ಆಗ ಶ್ರೀರಾಮಚಂದ್ರನು 14 ವರ್ಷ ವನವಾಸ ಮಾಡಬೇಕೆಂಬ ಘಟನೆ ಕೂಡ ಜರುಗಿತು. ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಹಂಚಿಕೊಳ್ಬಹುದಾ?
ಈ ಘಟನೆಯು ಕೂಡ ಎಲ್ಲರಿಗೂ ತಿಳಿದಿರುವಂತಹದೇ. ಆದರೂ ಸರಳವಾಗಿ ಇದರ ಬಗ್ಗೆ ಹೇಳುವುದಾದರೆ, ಮಂಥರೆಯ ಮಾತಿಗೆ ಒಪ್ಪಿದ ಕೈಕೇಯಿ ತನ್ನ ಪತಿ ದಶರಥನಿಗೆ ಈ ಹಿಂದೆ ಅಭಯ ನೀಡಿದ್ದ ಎರಡು ವರಗಳನ್ನು ಕೇಳುತ್ತಾಳೆ. ಶ್ರೀರಾಮನಿಗೆ 14 ವರ್ಷ ವನವಾಸ, ತನ್ನ ಪುತ್ರ ಭರತನಿಗೆ ಪಟ್ಟಾಭಿಷೇಕ. ಆದರೆ ಇದರಿಂದ ವಿಚಲಿತಗೊಂಡ ದಶರಥ ಮಹಾರಾಜನು ಯಾವುದೇ ರೀತಿಯ ಪರ್ಯಾಯವನ್ನು ಒಪ್ಪದೆ ಕೈಕೇಯಿ ಹಠ ಹಿಡಿದಾಗ ಶ್ರೀರಾಮಚಂದ್ರನು 14 ವರ್ಷ ವನವಾಸ ಹೋಗುವಂತಾಯಿತು. ನ ಪಿತಾ ನಾತ್ಮಜೋ ವಾತ್ಮ ನ ಮಾತಾ ನ ಸಖೀ ಜನಃ ಇಹ ಪ್ರೇತ್ಯ ಚ ನಾರೀಣಾಂ ಪತಿರೇಕೋ ಗತಿಃ ಸದಾ ಯದಿ ತ್ವಂ ಪ್ರತಿಸ್ಥೋ ದುರ್ಗ ವನ ಮಧ್ಯೇವ ರಾಘವ ಅಗ್ರತಸ್ಥೋ ಗಮಿಷ್ಯತಿ ಮೃಗ್ನಂತಿ ಕುಶಕಂಟಕಾನ್. ಈ ಭೂಮಿಯಲ್ಲಿ ಮಹಿಳೆಯಾದವಳಿಗೆ ತನ್ನ ತಂದೆ, ತಾಯಿ, ಮಗ, ಬಂಧುಗಳಿಗಿಂತ ಪತಿಯೇ ಸರ್ವಸ್ವ. ಹಾಗಾಗಿ ನಾನು ಕಾಡಿನಲ್ಲಿ ನಿನಗಿಂತ ಮುಂದೆ ಸಾಗುತ್ತಾ ಮುಳ್ಳುಗಳನ್ನು ಕೀಳುತ್ತಾ ನಿನಗೆ ದಾರಿ ಮಾಡಿಕೊಡುತ್ತೇನೆ ಎನ್ನುತ್ತಾಳೆ. ಹೀಗೆ ಪತಿಯ ಜೊತೆಯಲ್ಲಿ ಇರುವುದು ತನ್ನ ಕರ್ತವ್ಯ ಎನ್ನುತ್ತಾ ರಾಣಿಯಾಗಬೇಕಿದ್ದ ಸೀತಾಮಾತೆ ವನವಾಸಕ್ಕೆ ತೆರಳಲು ಸಿದ್ಧವಾಗುತ್ತಾಳೆ. ತನ್ನ ಪತಿ ಸೇವೆ, ಪತಿಭಕ್ತಿಯೇ ಶ್ರೇಷ್ಠ ಎಂಬುದನ್ನು ಪರಿಚಯಿಸಿದವಳು ಸೀತೆ. ಶ್ರೀರಾಮನ ಅತಿ ಮೆಚ್ಚಿನ ಸೋದರ ರಾಮನ ನೆರಳಿನಂತಿರುವ ಲಕ್ಷ್ಮಣನೂ ಕೂಡ ಇವರೊಂದಿಗೆ ಹೊರಡುತ್ತಾನೆ.
ಈ ವನವಾಸದ ಸಂದರ್ಭದಲ್ಲಿ ಸೀತೆ ಹಾಗೂ ರಾಮ ಎದುರಿಸಿದ ಸವಾಲುಗಳು, ಅನುಭವಿಸಿದ ನೋವು ಅಪಾರ ಅಲ್ವಾ? ಆದರೂ ಎಲ್ಲವನ್ನೂ ಧೈರ್ಯ ಸಂಯಮದಿಂದ ಎದುರಿಸಿ ಬದುಕನ್ನ ನಡೆಸಿದ್ರು ಇವರು. ಇದರ ಬಗ್ಗೆ ನೀವು ಏನ್ ಹೇಳ್ತೀರಿ?
ಶ್ರೀರಾಮಚಂದ್ರ, ಸೀತಾದೇವಿ ಹಾಗೂ ಲಕ್ಷ್ಮಣರು ಪಿತೃವಾಕ್ಯ ಪರಿಪಾಲನೆಗಾಗಿ ವನವಾಸಕ್ಕೆ ಹೊರಟಾಗ ಅಲ್ಲಿ ದುಷ್ಟ ಸಂಹಾರ ಮಾಡಬೇಕಾಯಿತು. ಶ್ರೀರಾಮನ ಸೌಂದರ್ಯಕ್ಕೆ ಮಾರು ಹೋಗಿ ಶೂರ್ಪನಖಿ ತನ್ನನ್ನು ವರಿಸಲು ರಾಮನನ್ನು ಒತ್ತಾಯಿಸುತ್ತಾಳೆ. ಆಗ ತಾನು ಏಕಪತ್ನಿ ವ್ರತಸ್ಥನು ಎಂಬ ಅಂಶವನ್ನು ತಿಳಿಸುತ್ತಾನೆ. ಇದಕ್ಕೆ ಒಪ್ಪದ ಅವಳು ತನ್ನ ಸೋದರ ಲಂಕಾಧೀಶ್ವರನಾದ ರಾವಣನ ಮೂಲಕ ಸೀತಾ ಅಪಹರಣಕ್ಕೆ ಸಿದ್ಧತೆ ನಡೆಸುತ್ತಾಳೆ. ಚಿನ್ನದ ಜಿಂಕೆ ಮಾಯಾ ಜಿಂಕೆ ರೂಪದಲ್ಲಿ ಮಾರೀಚ ಬರುತ್ತಾನೆ. ಇದೇ ಸಂದರ್ಭದಲ್ಲಿ ರಾವಣ ಸೀತೆಯನ್ನು ಅಪಹರಿಸುತ್ತಾನೆ. ಈ ಸಂದರ್ಭದಲ್ಲಿ ಜಟಾಯು ಎಂಬ ಪಕ್ಷಿ ಸೀತೆಯನ್ನು ರಕ್ಷಿಸಲು ರಾವಣನೊಂದಿಗೆ ಹೋರಾಟ ನಡೆಸುತ್ತದೆ. ಅಂತಿಮವಾಗಿ ಅದು ವಿಫಲವಾಗುತ್ತದೆ. ಅನಂತರ ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕಲು ಪ್ರಾರಂಭಿಸುತ್ತಾರೆ. ಈ ಸಂದರ್ಭದಲ್ಲಿ ಸುಗ್ರೀವ ಹನುಮಂತರ ಪರಿಚಯವಾಗುತ್ತದೆ.
ಕೆಟ್ಟ ಗುಣದ ವಾಲಿಯನ್ನು ನಿಗ್ರಹಿಸಲಾಗುತ್ತದೆ. ಅನಂತರ ಹನುಮಂತನ ಸಹಾಯದಿಂದ ಸೀತೆಯನ್ನು ಹುಡುಕಲು ಪ್ರಾರಂಭಿಸುತ್ತಾರೆ.
ಸೀತೆಯನ್ನ ಹುಡುಕಲು ಹನುಮಂತ ಏನೆಲ್ಲ ಕಷ್ಟ ಪಡ್ತಾನೆ. ಅವನು ಅಂತಿಮವಾಗಿ ಸೀತೆಯನ್ನ ಹುಡುಕಿ ಬರ್ತಾನೆ. ಇದರ ಬಗ್ಗೆ ಯಾವ ರೀತಿಯ ವಿವರಣೆ ನೀಡ ಬಯಸ್ತೀರಿ?
ಹನುಮಂತನು ಮಹಾಪರಾಕ್ರಮಿ ಎಂಬುದು ಅವನಿಗೆ ಅರಿವಿರಲಿಲ್ಲ. ಅವನಲ್ಲಿದ್ದ ಅದ್ಭುತ ಶಕ್ತಿಯನ್ನು ಅರಿತಿದ್ದ ಜಾಂಬುವಂತನು ಹನುಮಂತನಿಗೆ ಸೀತೆಯನ್ನು ಹುಡುಕಲು ನೀನು ಯೋಗ್ಯನು ಎಂದು ಹೇಳುತ್ತಾನೆ. ಇದಕ್ಕೆ ಒಪ್ಪಿದ ಆಂಜನೇಯ ಸಮುದ್ರವನ್ನು ದಾಟಿ ಲಂಕೆಯನ್ನು ಸೇರುತ್ತಾನೆ. ಲಂಕಾ ಪಟ್ಟಣವನ್ನೆಲ್ಲ ಹುಡುಕಿ ಕೊನೆಗೆ ಅಶೋಕವನಕ್ಕೆ ಬರುತ್ತಾನೆ. ಅಲ್ಲಿ ಸೀತಾದೇವಿಯು ಶ್ರೀರಾಮನಿಗೋಸ್ಕರ ಹಗಲಿರುಳು ಅನುಭವಿಸುತ್ತಿರುವ ನೋವನ್ನು ಕಾಣುತ್ತಾನೆ. ಅವಳೊಂದಿಗೆ ಮಾತನಾಡಿ ಸಾಂತ್ವನದ ಮಾತುಗಳನ್ನು ಆಡುತ್ತಾನೆ. ಈ ಸಂದರ್ಭದಲ್ಲಿ ಹನುಮಂತನು 39 ಉಪಮೆಗಳಿಂದ ಸೀತೆಯನ್ನು ವರ್ಣಿಸುತ್ತಾನೆ ಕೂಡ. ಇಷ್ಟರಲ್ಲಿಯೇ ಶ್ರೀರಾಮನು ತಮ್ಮನ್ನು ಬಿಡುಗಡೆಗೊಳಿಸಿ ಪುನಃ ಕರೆದುಕೊಂಡು ಹೋಗುವುದಾಗಿ ವಚನ ನೀಡುತ್ತಾನೆ. ಹನುಮಂತನು ಸೀತೆಯನ್ನು ಕಂಡು ಹಿಂದಿರುಗಿದಾಗ ಆಕೆಯ ಬಗ್ಗೆ ಮಾತನಾಡುವ ಮೊದಲು ದಕ್ಷಿಣ ದಿಕ್ಕಿಗೆ ತಿರುಗಿ ಸೀತೆಯನ್ನು, ಅಂದರೆ ಲಂಕಾ ಇರುವ ದಿಕ್ಕಿಗೆ ತಿರುಗಿ ಸೀತೆಯನ್ನೊಮ್ಮೆ ವಂದಿಸಿ ಅವಳ ವೃತ್ತಾಂತವನ್ನು ರಾಮನಿಗೆ ಹೇಳುತ್ತಾನೆ. ಇದರಿಂದ ಸೀತೆಯ ಪರಿಪಕ್ವ ಗುಣ ನಮಗೆ ತಿಳಿಯುತ್ತದೆ. ಅಂತೆಯೇ ರಾಮ ರಾವಣರ ನಡುವೆ ಯುದ್ಧಕ್ಕೆ ಇದು ವೇದಿಕೆಯಾಗುತ್ತದೆ.
ಸೀತಾಮಾತೆಯ ಬಿಡುಗಡೆ ನಂತರ ಅಗ್ನಿ ಪರೀಕ್ಷೆ ನಡೆಯಿತು ಅಂತ ಎಲ್ಲರೂ ಕೇಳಿದ್ದೇವೆ. ಇದರ ಬಗ್ಗೆ ಏನ್ ತಿಳಿಸ್ತೀರಿ?
ಸೀತಾದೇವಿಯ ಅಪಹರಣದ ನಂತರ ಸ್ವದೇಶವನ್ನು ಬಿಟ್ಟು ಮಾತೆಯು ಬೇರೊಂದು ಪ್ರದೇಶದಲ್ಲಿ ಬೇರೊಂದು ಜನಗಳೊಂದಿಗೆ ಇರಬೇಕಾದ ಪರಿಸ್ಥಿತಿ ನಿರ್ಮಾಣವಾಯಿತು. ಅವಳು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಈ ಸಂದರ್ಭದಲ್ಲಿ ಶ್ರೀರಾಮನಾದರೂ ಎಲ್ಲರಿಗೂ ಮಾದರಿಯಾಗಿರುವುದರಿಂದ ಸೀತಾಮಾತೆಯ ಶುದ್ಧತೆಯನ್ನು ಜಗತ್ತಿಗೆ ಪರಿಚಯ ಮಾಡಿಕೊಡಬೇಕಾಗಿತ್ತು. ನಿನ್ನನ್ನು ಅಪಹರಿಸಿದ್ದಕ್ಕೆ ರಾವಣನ ಸಂಹಾರವಾಗಿದೆ. ನೀನು ಈಗ ಬಂಧಮುಕ್ತಳು. ನೀನು ಇಚ್ಛಿಸಿದ ಕಡೆ ಹೋಗಬಹುದು ನೀನು ಎಂದು ಸೀತೆಯನ್ನು ಕುರಿತು ರಾಮನು ಹೇಳುತ್ತಾನೆ. ಆಗ ಸೀತೆಯ ಮನಸ್ಥಿತಿ ಏನಾಗಿರಬೇಡ. ಇದುವರೆವಿಗೂ ಅನುಭವಿಸಿದ ಯಾತನೆ ಒಂದೆಡೆ, ಮತ್ತೊಂದೆಡೆ ರಾಮನ ನಿಷ್ಠೂರ ಮಾತುಗಳು. ಅವಳು ಅಗ್ನಿ ಪರೀಕ್ಷೆಯನ್ನು ಎದುರಿಸುತ್ತಾಳೆ. ಅಗ್ನಿದೇವನು ಸೀತೆಯು ಪವಿತ್ರಳಾದವಳು, ಅವಳನ್ನು ಶಂಕಿಸುವುದು ಬೇಡ ಎಂದು ರಾಮನಿಗೆ ಹೇಳುತ್ತಾನೆ. ಇದರಿಂದ ಸೀತಾದೇವಿ ಧರ್ಮಪರಾಯಣೆ, ಮಹಾಪತಿವ್ರತೆ ಎಂಬುದು ಎಲ್ಲರಿಗೂ ಅರಿವಾಗುವಂತಾಯಿತು.
ಆ ನಂತರ ಶ್ರೀರಾಮಚಂದ್ರ, ಸೀತಾಮಾತೆ, ಲಕ್ಷ್ಮಣರು ಅಯೋಧ್ಯೆಗೆ ಹಿಂದಿರುಗಿದರು. ಶ್ರೀರಾಮನ ಪಟ್ಟಾಭಿಷೇಕವಾದುದು ಇತಿಹಾಸದಲ್ಲಿರುವಂತಹದ್ದು.
ಅದನ್ನು ಎಲ್ಲರೂ ಬಲ್ಲರೂ ಕೂಡ. ಆದರೆ ಸೀತಾದೇವಿ ಹಾಗೂ ಶ್ರೀರಾಮಚಂದ್ರರಿಗೆ ಮತ್ತೊಂದು ಸಂಕಷ್ಟ ಎದುರಾಯಿತು. ಸೀತಾಮಾತೆಯ ಬಗ್ಗೆ ಶಂಕೆಯ ಮಾತುಗಳು ಕೇಳಿ ಬಂದಿತು. ಅದನ್ನ ಅರಿತ ಶ್ರೀರಾಮನು ಸೀತಾ ಪರಿತ್ಯಾಗ ಮಾಡಬೇಕಾಗಿ ಬಂತು. ಇದರ ಬಗ್ಗೆ ಅಂದಿನಿಂದ ಇಂದಿನವರೆಗೂ ಕೆಲವರಲ್ಲಿ ಗೊಂದಲಗಳಿವೆ. ಹಾಗಾಗಿ ಇದರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲಬಹುದಾ?
ಖಂಡಿತ. ಈ ಗೊಂದಲ ಅಂದಿನಿಂದ ಇಂದಿನವರೆಗೂ ಇದೆ. ಅದಕ್ಕೆ ಒಂದು ಸುಭಾಷಿತದ ಉದಾಹರಣೆಯಿಂದ ಪ್ರಾರಂಭ ಮಾಡುತ್ತೇನೆ. ಅಧಮ ಧನಮಿಚ್ಛಂತಿ ಧನ ಮಾನೌತು ಮಧ್ಯಮಾಹ, ಉತ್ತಮ ಮಾನಮಿಚ್ಛಂತಿ ಮಾನೋಹಿ ಮಹತಾಂ ಧನಂ. ಅರ್ಥ, ಅಧಮನಾದವನಿಗೆ ಧನ ಸಂಪಾದನೆಯೊಂದೇ ಗುರಿ, ಮಧ್ಯಮನಿಗೆ ಧನದ ಬಗ್ಗೆ ಹಾಗೂ ಮಾನದ ಬಗ್ಗೆ ಕಾಳಜಿ. ಆದರೆ ಉತ್ತಮನಾದವನಿಗೆ ಮಾನವೇ ಪ್ರಮುಖವು. ಅವನಿಗೆ ಧನದ ಹಾಗೂ ಇನ್ನಿತರ ವಿಷಯಗಳ ಬಗ್ಗೆ ಆಸಕ್ತಿ ಇರುವುದಿಲ್ಲ. ಲಂಕಾದಲ್ಲಿರುವಾಗ ಅಗ್ನಿ ಪರೀಕ್ಷೆಯನ್ನು ಎದುರಿಸಿದ್ದಳು ಸೀತೆ. ಈಗ ಮತ್ತೊಮ್ಮೆ ಅದೇ ಪರಿಸ್ಥಿತಿ ನಿರ್ಮಾಣವಾಯಿತು. ವಾಲ್ಮೀಕಿ ರಾಮಾಯಣದಲ್ಲಿ ಹೇಳಿರುವಂತೆ ಅಯೋಧ್ಯೆಯಲ್ಲೆಲ್ಲ ಸೀತಾಮಾತೆಯ ಬಗ್ಗೆ ಕಳಂಕ ಬರುವ ಮಾತುಗಳು ಪ್ರಾರಂಭವಾಯಿತು. ಆ ಸಂದರ್ಭದಲ್ಲಿ ತನ್ನ ಮಿತ್ರರುಗಳಾದ ವಿಜಯ, ಮಧುಮತ್ತ, ಕಾಶ್ಯಪ, ಪಿಂಗಲ, ಸುರಾಜ ಮುಂತಾದವರೊಂದಿಗೆ ಶ್ರೀರಾಮನು ಚರ್ಚೆ ನಡೆಸಿದಾಗ ಈ ವಿಷಯ ಎಲ್ಲರ ಬಾಯಲ್ಲಿ ಬರುತ್ತಿರುವುದಾಗಿ ಹೇಳಿದರು. ಇದರಿಂದ ಬಾಡಿ ಹೋದ ಮುಖವುಳ್ಳವನಾಗಿ ರಾಮನು ತಮ್ಮಂದಿರೊಂದಿಗೆ ಹೇಳುತ್ತಾನೆ, ನಾನು ಹಾಗೂ ಸೀತೆ ಸತ್ಕುಲದಲ್ಲಿ ಜನಿಸಿದವರು. ಹಿಂದೆ ನಡೆದ ಎಲ್ಲ ಘಟನೆಗಳು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಈ ಅಪವಾದ ಬೇಡವೆಂದೇ ಅಂದು ಸೀತೆ ಅಗ್ನಿಪ್ರವೇಶ ಮಾಡಿ ಪರಿಶುದ್ಧಳೆಂದು ದೇವತೆಯರಾದಿಯಾಗಿ ಎಲ್ಲರೂ ಒಪ್ಪಿದ್ದರು. ನನ್ನ ಅಂತರಾತ್ಮದಿಂದ ಹೇಳುವುದಾದರೆ ಸೀತೆಯು ಧವಳ ಚರಿತ್ರಳು ಹಾಗೂ ಧವಳ ಕೀರ್ತಿವಂತಳು. ಆದಾಗ್ಯೂ ಈ ಅಪಕೀರ್ತಿ ತಪ್ಪಿದ್ದಲ್ಲ ಎಂದು ನೊಂದುಕೊಂಡನು. ಲಕ್ಷ್ಮಣನನ್ನು ಕುರಿತು, ನಾಳೆ ಬೆಳಿಗ್ಗೆ ಸೀತೆಯನ್ನು ಗಂಗೆಯ ಆಚೆಯ ದಡದಲ್ಲಿರುವ ವಾಲ್ಮೀಕಿಯವರ ಆಶ್ರಮವಿರುವ ಬಳಿ ಬಿಟ್ಟು ಬಾ ಎಂದನು. ಈ ಸಂದರ್ಭದಲ್ಲಿ ಕೂಡ ಸೀತೆಯು ವಿಚಲಿತ ಆದಳಂತೆ ಕಾಣುವುದಿಲ್ಲ. ಅವಳು ಲಕ್ಷ್ಮಣನನ್ನು ಕುರಿತು ಹೇಳುತ್ತಾಳೆ, ಶ್ವಶ್ರೂನಾಮ ವಿಶೇಷೇಣ ಪ್ರಾಂಜಲಿ ಪ್ರಗ್ರಹೇಣ ಚ ಶಿರಸಾ ವಂದ್ಯ ಚರಣೌ ಕುಶಲಂ ಬ್ರೂಹಿ ಪಾರ್ಥಿವಂ. ಹಿರಿಯರಾದ ಅತ್ತೆಯರಿಗೆ ನನ್ನ ಶಿರಸಾ ಪ್ರಣಾಮಗಳನ್ನು ತಿಳಿಸುವುದು, ನನ್ನ ಪತಿದೇವರಿಗೂ ನನ್ನ ನಮನಗಳನ್ನು ತಿಳಿಸುವುದು.
ಸೀತೆಯು ಪರಿಶುದ್ಧಳು, ಸದಾ ತನ್ನ ಪತಿಯ ಸುಖವನ್ನು ಬಯಸುವವಳು ಎಂಬುದನ್ನು ಕೂಡ ತಿಳಿಸು. ಹೀಗೆ ಸೀತೆಯ ಪರಿತ್ಯಾಗ ಉಂಟಾಯಿತು. ಇಂತಹ ಸಂದರ್ಭದಲ್ಲಿ ಸೀತೆಯು ಪ್ರಾಣತ್ಯಾಗ ಮಾಡುವ ನಿರ್ಧಾರ ಮಾಡಬಹುದಿತ್ತು. ಆದರೆ ತನ್ನಲ್ಲಿ ಬೆಳೆಯುತ್ತಿರುವ ರಘುವಂಶದ ಧರ್ಮ ಸಂತಾನವನ್ನು ಸಮಾಜಕ್ಕೆ ಸಮರ್ಪಿಸಲು ಕಟಿಬದ್ಧಳಾಗಿದ್ದಳು. ಹಾಗೂ ಶ್ರೀರಾಮನ ಸತ್ಸಂತತಿಯು ಮುಂದುವರಿಯಲಿಕ್ಕಾಗಿಯೇ ಪ್ರಾಣವನ್ನು ಉಳಿಸಿಕೊಂಡಳು. ರಘುವಂಶದ ಕುಡಿಗಳಾದ ಕುಶ ಮತ್ತು ಲವರನ್ನು ಪರಾಕ್ರಮಿಯಾಗಿ ಸಂಸ್ಕಾರಯುತರನ್ನಾಗಿ ಬೆಳೆಸುವಲ್ಲಿ ತನ್ನ ಬದುಕನ್ನು ದೂಡಿದವಳು ಸೀತೆ.
ಸೀತೆಯಲ್ಲಿನ ಅಂತಹ ಸತ್ವವಿರುವ ಕೆಲವು ಅಂಶಗಳನ್ನ ಉದಾಹರಣೆಯ ಸಹಿತವಾಗಿ ತಿಳಿಸಿದರೆ ಇಂದಿನ ಕೇಳುಗರಿಗೂ ಸೀತೆಯ ಬಗ್ಗೆ ಮತ್ತಷ್ಟು ಭಕ್ತಿ ಗೌರವ ಉಂಟಾಗುತ್ತದೆ ಅಂತ ನನ್ನ ಅನಿಸಿಕೆ.
ಸೀತೆ ತನ್ನ ಪತಿಗೆ ಪಟ್ಟಾಭಿಷೇಕ ತಪ್ಪಿದ ಸುದ್ದಿ ಕೇಳಿ ವಿಚಲಿತಳಾಗಿರಲಿಲ್ಲ. ರಾಮನ ವನವಾಸದ ಬಗ್ಗೆ ಯಾವೊಂದೂ ಮಾತನ್ನು ಆಡಿರಲಿಲ್ಲ. ಅಂತಹ ಮಹಾಮಾತೆ ಇವಳು. ಇದು ಅವಳ ಅಂತಃಶಕ್ತಿಯ ಪರಿಚಯವಲ್ಲವೇ? ಆದರೆ ರಾಮ ತನ್ನನ್ನು ಬಿಟ್ಟು ಕಾಡಿಗೆ ಹೊರಟ ಸಂದರ್ಭದಲ್ಲಿ ಸಿಟ್ಟು ಮಾಡಿಕೊಂಡಿದ್ದಳು. ಈ ಸಂದರ್ಭದಲ್ಲಿ ಅವರಿಬ್ಬರ ನಡುವೆ ನಡೆದ ಮಾತುಗಳು ಬಹು ಅಮೂಲ್ಯವಾದುದು. ಅಂತಿಮವಾಗಿ ಅವಳು ಹೇಳಿದ ಮಾತು, ತಂತಿ ಇಲ್ಲದೆ ವೀಣೆ ನುಡಿಯಲು ಸಾಧ್ಯವಿಲ್ಲ, ಚಕ್ರವಿಲ್ಲದೆ ರಥ ಮುಂದೆ ಸಾಗದು, ಗಂಡನಿಗಿಂತ ದೇವರಿಲ್ಲ, ಹಾಗಾಗಿ ನಾನು ನಿನ್ನೊಡನೆ ವನವಾಸಕ್ಕೆ ಬರುತ್ತೇನೆ ಎನ್ನುತ್ತಾಳೆ. ಲಂಕೆಯಲ್ಲಿದ್ದಾಗ ರಾವಣನು ಸೀತೆಯನ್ನು ಕುರಿತು, ನಿನ್ನ ಪತಿ ರಾಮನು ಬದುಕಿದ್ದಾನೋ ಇಲ್ಲವೋ, ನನ್ನನ್ನು ಒಪ್ಪಿಬಿಡು ಎನ್ನುತ್ತಾನೆ. ಅದಕ್ಕೆ ಸೀತೆ ಹೇಳುವ ಮಾತು, ನಾನು ನನ್ನ ಪಾತಿವ್ರತ್ಯದಿಂದಲೇ ನಿನ್ನನ್ನು ಕೊಂದು ಬಿಡುತ್ತಿದ್ದೆ, ಆದರೆ ಪತಿ ಶ್ರೀರಾಮನ ಆಜ್ಞೆ ಇಲ್ಲದ ಕಾರಣ ನಿನ್ನನ್ನು ಬದುಕಲು ಬಿಟ್ಟಿದ್ದೇನೆ ಎನ್ನುತ್ತಾಳೆ. ಇದರಿಂದ ನಮಗೆ ಅರ್ಥವಾಗುವುದೇನೆಂದರೆ ಸೀತೆಯ ಪಾತಿವ್ರತ್ಯ ಶಕ್ತಿ ಎಷ್ಟಿತ್ತೆಂದು. ಇನ್ನೊಂದು ಸಂದರ್ಭದಲ್ಲಿ ರಾವಣನಿಗೆ ಹೇಳುತ್ತಾಳೆ, ನನ್ನ ಗಂಡ ಸಿಂಹವಾದರೆ ನೀನೊಂದು ಮೊಲವಿದ್ದಂತೆ, ನಾನು ನಿನ್ನನ್ನು ನನ್ನ ಎಡಗಾಲಿನಲ್ಲೂ ಮುಟ್ಟಲಾರೆ. ಅಂದರೆ ಇಡೀ ಸಿಂಹಳ ದೇಶದ ಅಧಿಪತಿಗೆ ಸೀತಾಮಾತೆಯ ಉತ್ತರದಿಂದ ಅವಳು ಎಷ್ಟು ಧೈರ್ಯವಂತಳು ಎಂದು ತಿಳಿಯುತ್ತದೆ. ಇನ್ನು ಸೀತಾ ಪರಿತ್ಯಾಗದ ಸಂದರ್ಭದಲ್ಲಿ ಲಕ್ಷ್ಮಣನು ತನ್ನ ಅಣ್ಣನ ಆಜ್ಞೆಯನ್ನು ತಿಳಿಸಿದಾಗ ಅವಳು ತನ್ನ ಪತಿ ಶ್ರೀರಾಮಚಂದ್ರನ ಧರ್ಮ ಸಂಕಟವನ್ನು ನಾನು ಅರಿತಿದ್ದೇನೆ, ರಾಮನಿಗೆ ಬಂದ ಲೋಕಾಪವಾದವನ್ನು ನಾನು ಕೂಡ ದೂರ ಮಾಡಬೇಕು, ಪ್ರಾಣ ತೆತ್ತಾದರೂ ಪತಿಗೆ ಇಷ್ಟವಾದುದನ್ನು ಸತಿಯು ನೆರವೇರಿಸಬೇಕು ಎಂದು ಹೇಳುತ್ತಾಳೆ. ಇಂತಹ ಇವಳ ಮಾತುಗಳಿಂದಲೇ ಯುಗ ಯುಗಗಳು ಕಳೆದರೂ ನಮಗೆ ಸೀತೆ ಮಾತೆಯಾಗಿದ್ದಾಳೆ.
ಇಂತಹ ಮಹಾನ್ ವ್ಯಕ್ತಿತ್ವದ ಸೀತಾ ಮಾತೆಯ ಬದುಕು ಇಂದಿನ ಸಮಾಜಕ್ಕೆ ಹೇಗೆ ಪ್ರೇರಣೆ ನೀಡುತ್ತದೆ? ಇದರ ಬಗ್ಗೆ ಏನ್ ತಿಳ್ಸಕ್ಕೆ ಇಷ್ಟಪಡ್ತೀರಿ?
ಸೀತಾಮಾತೆಯ ಬದುಕು ಒಂದು ಕನ್ನಡಿ ಇದ್ದಂತೆ. ಅವಳು ಅನುಭವಿಸಿದ ನೋವನ್ನು ನಾವುಗಳು ಯಾರೂ ನೆನಪಿಸಿಕೊಳ್ಳಲು ಕೂಡ ಸಾಧ್ಯವಿಲ್ಲ. ಹಲವು ರೀತಿಯ ಪರೀಕ್ಷೆಗಳು ಎದುರಾದರೂ ಎಲ್ಲದರಲ್ಲೂ ತನ್ನ ಗುಣಗಳಿಂದಲೇ ಜಯಿಸಿದವಳು. ಹಾಗಾಗಿ ಸೀತಾಮಾತೆಯ ಈ ಗುಣಗಳು ನಮಗೆ ಪ್ರೇರಣೆ ನೀಡಬಲ್ಲದು. ಧೈರ್ಯದಿಂದ ಬದುಕನ್ನು ರೂಪಿಸಿಕೊಳ್ಳಬೇಕು. ತನ್ನ ಸಂಸ್ಕೃತಿಯ ಉಳಿವಿಗಾಗಿ ಜೀವನ ನಡೆಸಬೇಕು. ಎಂತಹ ಕಷ್ಟದ ಸಮಯದಲ್ಲೂ ಧೃತಿಗೆಡದೆ ಧೈರ್ಯದಿಂದ ಎಲ್ಲ ಸವಾಲುಗಳನ್ನು ಎದುರಿಸಬೇಕು. ಎಲ್ಲ ಸಂದರ್ಭದಲ್ಲೂ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕು. ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳುವ ಪರಿ ನಮ್ಮದಾಗಬೇಕು. ಸೀತಾಮಾತೆಯು ದೈವಾಂಶ ಸಂಭೂತಳೇ ಆಗಿದ್ದರೂ ಮಾನವ ರೂಪಿನಲ್ಲಿ ಎಲ್ಲ ಕಷ್ಟಗಳನ್ನು ಎದುರಿಸಿದವಳು. ಅವಳು ಎಂದೂ ಧರ್ಮದ ಹಾದಿಯನ್ನು ಬಿಡಲಿಲ್ಲ. ಸೀತೆ ಸಾಗಿದ ಹಾದಿಯಲ್ಲಿ ನಾವು ಸಾಗಿದರೂ ಕೂಡ ನಮ್ಮ ಕುಟುಂಬವನ್ನು ಎಲ್ಲ ಕಷ್ಟ ಕಾರ್ಪಣ್ಯಗಳಿಂದ ದೂರ ಮಾಡಬಹುದು. ಅವಳು ತನ್ನ ಪತಿ ಶ್ರೀ ರಾಮಚಂದ್ರನೊಂದಿಗೆ ನಡೆದುಕೊಂಡ ರೀತಿ, ತನ್ನ ಮಕ್ಕಳಾದ ಕುಶಲವರಿಗೆ ನೀಡಿದ ಶಿಕ್ಷಣ ಇಂದಿಗೂ ಮಾದರಿಯಲ್ಲವೇ? ಸೀತಾಮಾತೆಯು ಬೆಲೆ ಕಟ್ಟಲಾಗದ ಅನರ್ಘ್ಯ ರತ್ನ ಎಂದರೆ ಅತಿಶಯೋಕ್ತಿಯಲ್ಲ.
ಸೀತಾಮಾತೆಯ ಬಗ್ಗೆ ವಿದೇಶಿ ಪುರಾತತ್ವ ತಜ್ಞರೊಬ್ಬರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ಈ ಹಿಂದೆ ನನಗೆ ತಿಳಿಸ್ಕೊಟ್ಟಿದ್ರಿ. ಅವನ ಹೆಸರೇನು, ಅವನು ಏನ್ ಹೇಳಿದ್ದಾನೆ, ಇದರ ಬಗ್ಗೆ ಮಾಹಿತಿ ಹಂಚ್ಕೊಳ್ಬಹುದಾ? ಇದನ್ನ ತಿಳ್ಕೊಂಡ ಕೇಳುಗರು ಕೂಡ ಸಂತೋಷ ಪಡ್ತಾರೆ.
19ನೇ ಶತಮಾನದ ಫ್ರೆಂಚ್ ದೇಶದ ಪುರಾತತ್ವ ತಜ್ಞನಾದ ಪೆಲಿಯೆಟ್ ಎಂಬುವನು ಹೇಳಿರುವ ಮಾತು ಎಷ್ಟು ಮಹತ್ವದ್ದು ಎಂಬುದು ಅರ್ಥವಾಗುತ್ತದೆ. ಅವನ ಮಾತು, ಇಂದಿಗೂ ರಾಮನ ಪತ್ನಿ ಸೀತಾದೇವಿಯ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿ ಅಥವಾ ಓದಿ ಜನಗಳು ಕಣ್ಣೀರು ಹಾಕುತ್ತಾರೆ ಎಂದು. ಅಂದರೆ ವಿದೇಶಿಯರ ಮನದಲ್ಲಿ ಕೂಡ ರಾಮಾಯಣದ ಪ್ರಭಾವ, ಸೀತಾರಾಮರ ಪ್ರಭಾವ ಇಂದಿಗೂ ಇದೆ ಎಂಬುದಕ್ಕೆ ಇದು ಸಾಕ್ಷಿಯಲ್ಲವೇ?
ಇನ್ನು Kannada ದಲ್ಲಿ ಇರುವ ರಾಮಾಯಣದ ಬಗ್ಗೆ ಬರೆದಿರುವ ಪುಸ್ತಕಗಳ ಬಗ್ಗೆ ಮಾಹಿತಿಯನ್ನ ನೀಡಬಹುದಾ?
ಖಂಡಿತ. Kannada ದಲ್ಲಿ ಶ್ರೀರಾಮನ ಬಗ್ಗೆ ಬರೆದಿರುವ ಗ್ರಂಥವೆಂದರೆ ಅದು ಕವಿರಾಜ ಮಾರ್ಗ. 950ರಲ್ಲಿ ಪೊನ್ನನು ಭುವನೈಕ ರಾಮಾಭ್ಯುದಯವನ್ನು, 1140ರಲ್ಲಿ ನಾಗಚಂದ್ರನು ರಾಮಚಂದ್ರ ಚರಿತ ಪುರಾಣವನ್ನು, ಶಿಹುಮಾಯಣನ ಅಂಜನಿ ಚರಿತ್ರೆ, ದೇವಪ್ಪನ ರಾಮವಿಜಯ ಚರಿತೆ, ದೇವಚಂದ್ರನ ರಾಮಕಥಾ ಅವತಾರ, ಚಂದ್ರಸಾಗರ ವರ್ಣಿಯ ಜಿನರಾಮಾಯಣ, ಕುಮಾರರಾಮನ ತೊರವೆ ರಾಮಾಯಣ, ಬತ್ತಲೇಶ್ವರನ ಕೌಶಿಕ ರಾಮಾಯಣ, ನಿಜಗುಣಾರ್ಯನ ಅದ್ವೈತ ರಾಮಾಯಣ, ಪದ್ಮನಾಭನ ರಾಮಕಥಾ ಅವತಾರ, ಮೈಸೂರು ಅರಸರ ರಾಮಕಥಾ ಕಲ್ಪವೃಕ್ಷ, ಮುದ್ದಣ್ಣನ ಅದ್ಭುತ ರಾಮಾಯಣ, ಸುಬ್ರಹ್ಮಣ್ಯ ಶಾಸ್ತ್ರಿಗಳ ದಿಲೀಪ ಚರಿತ, ಇನ್ನು ನಮಗೆಲ್ಲರಿಗೂ ಚಿರಪರಿಚಿತರಾದ ಜ್ಞಾನಪೀಠ ಪ್ರಶಸ್ತಿ ಈ ಗ್ರಂಥಕ್ಕೆ ಪಡೆದಿರುವ ಶ್ರೀ ಕೆ.ವಿ. ಪುಟ್ಟಪ್ಪ ಅಥವಾ ಕುವೆಂಪುರವರ ರಾಮಾಯಣ ದರ್ಶನಂ. ಹೀಗೆ ಇನ್ನೂ ಹಲವು ಗ್ರಂಥಗಳು ಇವೆ. ನನಗೆ ಇವುಗಳ ಮಾಹಿತಿ ದೊರೆಯಲಿಲ್ಲ. ಹಾಗಾಗಿ ದೊರೆತ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ.
ಸೀತಾಮಾತೆಯ ಬಗ್ಗೆ ಹೇಳುತ್ತಾ ಕೇಳುತ್ತಾ ಮುಂದೆ ಸಾಗಿದರೆ ಸಮಯ ಸಾಗಿದುದು ತಿಳಿಯೋದಿಲ್ಲ. ಇಂತಹ ಮಹಾನ್ ಚೇತನ ಸೀತೆಯನ್ನು ಇಂದು ಸ್ಮರಿಸಿಕೊಂಡಿದ್ದೇವೆ. ಸೀತಾಮಾತೆಯ ಅನುಗ್ರಹ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಎಂದು ಪ್ರಾರ್ಥನೆ ಸಲ್ಲಿಸೋಣ. ಇದುವರೆಗೂ ನಮ್ಮ ಕೇಳುಗರಿಗೆ ಸೀತಾಮಾತೆಯ ಬಗ್ಗೆ ತಿಳಿಸಿಕೊಟ್ಟು ಎಲ್ಲರಿಗೂ ಮಾಹಿತಿಯನ್ನ ಹಂಚಿಕೊಂಡಿದ್ದೀರಿ. ನಿಮಗೆ ಧನ್ಯವಾದಗಳು ಹಾಗೂ ನಮ್ಮ ಎಲ್ಲ ಕೇಳುಗ ಬಂಧುಗಳಿಗೆ ವಂದನೆಗಳು.
ಸ್ವಾಮಿ ವಿವೇಕಾನಂದರು ಪವಿತ್ರತೆಯ ಮತ್ತೊಂದು ಹೆಸರು ಸೀತೆ ಎಂದಿದ್ದಾರೆ. ಸೀತೆಯ ನೀತಿ, ರಾಮನ ಖ್ಯಾತಿ ಅಂದಿನಿಂದ ಇಂದಿನವರೆಗೂ ಬಂದಿರುವುದಕ್ಕೆ ಅವರುಗಳಲ್ಲಿದ್ದ ಶ್ರೇಷ್ಠ ಗುಣಗಳೇ ಕಾರಣ. ಅದಕ್ಕಾಗಿಯೇ ರಾಮ ಹಾಗೂ ಸೀತೆ ಎರಡಕ್ಷರದಿಂದ ಕೂಡಿರುವ ವಿಶ್ವವ್ಯಾಪಿ ಪದಗಳು ಎಂದು ಹಿರಿಯರು ವರ್ಣಿಸಿದ್ದಾರೆ. ವಾಲ್ಮೀಕಿಯ ಹಿಂದೆ ಸೀತಾಮಾತೆ ಸಾಗುವಾಗ ಬ್ರಹ್ಮದೇವರ ಹಿಂದೆ ಬರುವ ವೇದಮಾತೆ ಗಾಯತ್ರಿಯಂತೆ ಕಾಣುತ್ತಿದ್ದಾಳೆ ಎಂದು ವಾಲ್ಮೀಕಿ ಮಹರ್ಷಿಗಳು ವರ್ಣಿಸಿದ್ದಾರೆ. ಅಂದರೆ ಅವಳು ಸರ್ವಗುಣ ಸಂಪನ್ನಳು, ಮಹಾಸಾಧ್ವಿ ಎಂದು ಹೇಳಲು ಇನ್ನೇನು ಬೇಕು? ಒಂದು ಮಾತು, ನಿನ್ನೆಯೇನು ಮರೆತವನು ಇಂದು ಬೆಳಗಲಾರ, ನಾಳೆ ಬೆಳೆಯಲಾರ ಎಂಬಂತೆ ಸೀತಾಮಾತೆಯು ತ್ರೇತಾಯುಗದವಳಾದರೂ ಇಂದಿಗೂ ಅವಳ ಬದುಕು ಎಷ್ಟು ಪ್ರಸ್ತುತ ಎಂಬುದನ್ನು ಅರಿತು ನಾವು ನಮ್ಮ ಬದುಕನ್ನು ಕಟ್ಟಿಕೊಳ್ಳಬೇಕಾಗಿದೆ. ಶ್ರೀರಾಮಚಂದ್ರ ಹಾಗೂ ಶ್ರೀ ಸೀತಾಮಾತೆಯ ಅನುಗ್ರಹ ನಮ್ಮೆಲ್ಲರ ಮೇಲಿರಲಿ ಎಂದು ಹೇಳುತ್ತಾ ಇಂದಿನ ಸಂದರ್ಶನವನ್ನು ಮುಕ್ತಾಯಗೊಳಿಸೋಣ. ಈ ಸಂದರ್ಶನದ ಮೂಲಕ ನಮ್ಮ ದೇಶದ ಇತಿಹಾಸವನ್ನು ನೆನಪಿಸಿಕೊಳ್ಳಲು ನಮಗೆ ಅವಕಾಶ ದೊರಕಿತು. ಈ ಸಂದರ್ಶನ ನಡೆಸಿದ ನಿಮಗೂ ಹಾಗೂ ನಮ್ಮ ಎಲ್ಲ ಕೇಳುಗರಿಗೂ ಅನಂತಾನಂತ ವಂದನೆಗಳು.
ಎಲ್ಲ ಕೇಳುಗರಿಗೂ ಅನಂತಾನಂತ ವಂದನೆಗಳು.
ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭಾ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ.
ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30ಕ್ಕೆ.